ಮಾಡ್ತೀವಿ. ಯಾಕೆ ಅಂದ್ರೆ ಒಂದು ಚಿಕ್ಕ ಮಟ್ಟದಲ್ಲಿ ಹಾಸ್ಪಿಟ್ಲ್ ಇತ್ತು, ಅಲ್ಲೂ ಕೂಡ ಸಾಕಷ್ಟು ಒಂದು ಬಡವರಿಗೆಲ್ಲ ಅನುಕೂಲ ಆಗ್ತಾ ಇತ್ತು. ಈಗ ಒಂದು ದೊಡ್ಡ ಮಟ್ಟದಲ್ಲಿ ನಮ್ಮ ಭಾಗದಲ್ಲಿ ಒಂದು ಹಾಸ್ಪಿಟ್ಲ್ ಆಗಿದೆ. ನಮ್ಮ ಒಂದು MLA ಒಂದು ಅವರ ಒಂದು ನೇತೃತ್ವದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಆಗಿದೆ. ಅದು ತೆರವು ಹಾಕಬಾರ್ದು. ಯಾಕೆ ಅಂದ್ರೆ ಇಲ್ಲಿ ಪ್ರತಿಯೊಂದು ಒಂದು ಬಡವರಿಗೆ ಒಂದು ಮುಟ್ಟ ಅಂತ ಒಂದು ಹಾಸ್ಪಿಟ್ಲ್ ಇದು. ನೀವು ಬೇರೆ ಹಾಸ್ಪಿಟ್ಲ್ಗಳಿಗೆ ಹೋದ್ರೆ ಲಕ್ಷಾಂತರ ರೂಪಾಯಿ ಸುರಿಯುವಂತ ಒಂದು ಜನಗಳು ಇಲ್ಲ ಇಲ್ಲಿ. ಇಲ್ಲಿ ಬರೋ ಅಂಥವ್ರು ತುಂಬಾ ಬಡ ಜನ ಬರ್ತಾರೆ, ಅವ್ರಿಗೆಲ್ಲ ತುಂಬಾ ಅನುಕೂಲ ಆಗ್ತಾ ಇದೆ. ಆಮೇಲೆ ಯಾವ ಒಂದು ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಕೂಡ ಇಂಥ ಸವಲತ್ತಿಲ್ಲ, ಇಲ್ಲಿ ಸವಲತ್ತಿದೆ. ಇದು ಯಾವುದೇ ಕಾರಣಕ್ಕೂ ಹೈ ಲೆವೆಲ್ಗೆ ಹೋಗ್ಬೇಕು ಹೊರತು ಇಲ್ಲಿ ಒಂದು ಇನ್ನೂ ತುಂಬಾ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಡಾಕ್ಟರ್ಗಳು ಬೇಕು, ಒಂದು ಫೆಸಿಲಿಟಿಗಳು ಬೇಕು. ಇಲ್ಲಿ ಜನಗಳನ್ನ ಅವ್ರನ್ನ ಅವಾಯ್ಡ್ ಮಾಡೋಕ್ಕಾಗಲ್ಲ, ಅಂತ ಜನ ಬರ್ತಾ ಇದ್ದಾರೆ. ಅದನ್ನ ಒಂದು ಪ್ರೈಮರಿಗೆ ತಗೊಂಡು ಹೋಗೋದ್ ಬೇಡ ಅಂತ ನಾನು ಹೇಳಕ್
ಕಾರಣ ಏನು ಮೇಡಮ್? ಈಗ ಏನೆಲ್ಲ ಸಮಸ್ಯೆಗಳಾಗಿದೆ? ಈಗ ರೀಪ್ರಮೋಟ್ ಮಾಡಿದಾರೆ ಅಂತ ಹೇಳ್ತಾ ಇದ್ದಾರೆ.
ಹೌದು,
ಏನೆಲ್ಲ ಕಾರಣ ಆಗಿದೆ?
ಕಾರಣ ಏನು ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಇದಾಗಿದೆ. ಹೌದು, ವರದಿಯ ಆಧಾರದ ಮೇಲೆ ಪಾಪ ಡಾಕ್ಟರ್ಗಳು ಕೂಡ ಅಳಲ್ಲ ಅಂತ ಓದ್ಕೊಂಡಿದ್ದಾರೆ. ಇಲ್ಲಿ ತುಂಬಾ ಚೆನ್ನಾಗಿ ಬಡವರಿಗೆಲ್ಲ ಅನುಕೂಲ ಆಗ್ತಾ ಇದೆ. ಕಣ್ಣು ಹಾಸ್ಪಿಟ್ಲ್ ಇದೆ, ಅಲ್ಲಿನ ಡಾಕ್ಟರ್ಗಳು ಇದ್ದಾರೆ, ಮತ್ತೆ ಹೆರಿಗೆ ಆಗ್ತಾ ಇದೆ. ನಾರ್ಮಲ್ ಡೆಲಿವರಿಗಳು ಇದೊಂದು ಹೇಳ್ತೀನಿ ನಾನು, ಪ್ರತಿ ಒಂದು ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ನಾರ್ಮಲ್ ಡೆಲಿವರಿ ಆಗ್ತಾ ಇದೆ. ಪ್ರೈವೇಟ್ ಬಂತು ಅಂದ್ರೆ ಲಕ್ಷಾಂತರ ರೂಪಾಯಿ ದುಡ್ಡುಗಳು ಕಟ್ಟಬೇಕಾಗುತ್ತೆ. ನಾರ್ಮಲ್ ಡೆಲಿವರಿ ಯಾವುದೇ ಒಂದು ಹಾಸ್ಪಿಟಲ್ ಅಲ್ಲೂ ಮಾಡಲ್ಲ. ಆಪರೇಷನ್ ಮಾಡಿನೇ ಮಗುಗಳನ್ನ ಒಂದು ಡೆಲಿವರಿ ಮಾಡೋ ಅಂತ ಒಂದು ಕೆಲಸವನ್ನ ನಡೀತಾ ಇದೆ. ಇಲ್ಲಿ ಪ್ರೈವೇಟ್ ಹಾಸ್ಪಿಟಲ್, ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ನಾರ್ಮಲ್ ಡೆಲಿವರಿ ಈಗಲೂ ನೀವು ಅಲ್ಲಿ ಒಂದು ವಿಡಿಯೋ ಮಾಡ್ಕೋಬಹುದು. ಸುಮಾರು ಒಂದು 15-20 ಒಂದು ಡೆಲಿವರಿಗಳು ಆಗಿದೆ. ಆಮೇಲೆ ಇಲ್ಲಿ ಫೆಸಿಲಿಟಿ ಏನು ಅಂದ್ರೆ, ಏನು ಇವತ್ತು ಅನಿವಾರ್ಯ ಆಪರೇಷನ್ ಡೆಲಿವರಿ ಆಗಲ್ಲ ಅಂದ್ರೆ ಒಂದು ಆಪರೇಷನ್ ಮಾಡೋ ಅಂತ ಒಂದು ಕೆಲಸ ಕೂಡ ಇಲ್ಲಿದೆ.
ಮೇಡಮ್, ಈಗ ಮುಂಚೆ
ಸ್ಕ್ಯಾನರ್ ಇದೆ, ಎಕ್ಸ್ರೇ, ಒಂದು ಎಕ್ಸ್ರೇ ಇದೆ, ಸ್ಕ್ಯಾನರ್ ಇಲ್ಲ. ಅದೆಲ್ಲ ನೀವು ನಮ್ಮ ಹಾಸ್ಪಿಟ್ಲಿಗೆ ಅನುಕೂಲ ಮಾಡಿಕೊಡ್ಬೇಕು. ಅಲ್ಲಿವರೆಗೂ ನಾವು ನಮ್ಮ ಹಾಸ್ಪಿಟ್ಲಿಗೆ ಒಂದು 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 ಇಂಚು ಕುಂದು ಕೊರತೆ ಬಂದ್ರೂ ನಾವು ಯಾವುದೇ ಕಾರಣಕ್ಕೂ ತಡೆಯಂತ ಮಾತಿಲ್ಲ.
ಎಷ್ಟು ಜನ ಡಾಕ್ಟರ್ಸ್ ಈಗ ಕಡಿಮೆ ಆಗಿ ಎಷ್ಟು ಜನ ಇದ್ದಾರೆ?
ಇಲ್ಲಿ ಈಗ 5 ಜನ ಡಾಕ್ಟರ್ ಇದ್ದಾರೆ. ಮತ್ತೆ ಒಂದು ಗರ್ಭಿಣಿಯವ್ರನ್ನ, ಸ್ತ್ರೀಯರನ್ನ ನೋಡಕ್ಕೆ ಒಂದು ಡಾಕ್ಟರ್ ಇದ್ದಾರೆ, ಪೇಷಂಟ್ ನೋಡಕ್ಕೆ ಡಾಕ್ಟರ್ ಇದ್ದಾರೆ. ಎಲ್ಲ ರೀತಿ ಒಂದು ಫೆಸಿಲಿಟಿ ಇದೆ ಸರ್. ತುಂಬಾನೇ ಯಾವ ಒಂದು ಪ್ರೈವೇಟ್ ಹಾಸ್ಪಿಟ್ಲ್ ಇಲ್ಲ, ಆ ಥರ ಇದೆ. ನಮ್ಮ MLA ಸಾಹೇಬ್ರು.
ಮೇಡಮ್, ಈಗ ರೀಪ್ರಮೋಟ್ ಮಾಡ್ತೀವಿ ಅಂತ ಹೇಳಿದ್ರೆ, ಸೊ ಏನೆಲ್ಲ ಮಾಡ್ತಾರ? ಡಾಕ್ಟರ್ಸ್ನ ಬೇರೆ ಕಡೆ ಹಾಕ್ತಾರ, ಹೇಗೆ?
ಹೌದು, ಇಲ್ಲಿ ಈಗ ಪ್ರೈಮರಿಗೆ ತಂದ್ಮೇಲೆ ಡಾಕ್ಟರ್ಗಳನ್ನೆಲ್ಲ ಬೇರೆ ಬೇರೆ ಕಡೆಗೆ ಹಾಕ್ತಾರೆ. ಈಗ ಅವ್ರಿಗೆಲ್ಲ ಈಗ ಸಂಬಳಗಳು ಕೊಡೋಕ್ಕಾಗಲ್ಲ ಅಂತಾರೆ. ನಾನು ಹೇಳೋದು, ಡಾಕ್ಟ್ರುಗಳನ್ನ, ಒಂದು ಹಾಸ್ಪಿಟ್ಲ್ಗಳನ್ನ, ಗೌರ್ಮೆಂಟ್ ಶಾಲೆಗಳನ್ನ, ಗೌರ್ಮೆಂಟ್ ಹಾಸ್ಪಿಟ್ಲ್ಗಳನ್ನ ಯಾವುದೇ ರೀತಿಯ ತೆರವುಗೊಳಿಸೋ ಅಂತ ಕೆಲಸವನ್ನ ಮಾಡಬೇಡಿ. ಇನ್ನು ವೈನ್ ಸ್ಟೋರ್ಗಳಿದ್ದಾವೆ ಹೆಜ್ಜೆಜ್ಜೆಗೆ ರೋಡ್ಗಳಲ್ಲಿ ಒಂದು ಹೆಣ್ಮಕ್ಳು ಮಕ್ಳು ತಿರ್ಗಕ್ಕಾಗಲ್ಲ, ಅಂಥದ್ಕೆ ಒಂದು ನೀವು ಆಕ್ಷನ್ ತಗೊಳ್ಳಿ, ಇಂಥದ್ಕೆಲ್ಲ ತಗೋಬೇಡಿ. ಇದಕ್ಕೆ ನೀವು ಕೈ ಹಾಕಿದ್ರೆ ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ. ಇದೇ ಜಾಗದಲ್ಲಿ ಉಪವಾಸ ಸತ್ಯಾಗ್ರಹ ಮಾಡಬೇಕಾಗತ್ತೆ.
ಮೇಡಮ್, ಇದಕ್ಕೆ ಈಗ ಮೇಡಮ್, ಈಗ ಏನಂತಂದ್ರೆ, ಈಗ ಇಲ್ಲಿ ಸ್ಥಳೀಯ ಒಂದು ಖಾಸಗಿ ಆಸ್ಪತ್ರೆ ಜಾಸ್ತಿ ಇದೆ. ಸೊ ಅದಕ್ಕಾಗಿ ಏನಾದ್ರು
ಇರ್ಬೋದು, ಅವ್ರ ಕೈವಾಡನೂ ಇರ್ಬೋದು, ಹೇಳಕ್ ಬರಲ್ಲ. ಯಾಕಂದ್ರೆ ಸಾಕಷ್ಟು ಜನ ಇಲ್ಲಿ ಒಂದು ಬಡವ್ರ ಬಗ್ಗರುಗಳು ಇಲ್ಲಿ ಬಂದು ಅವರು ಟ್ರೀಟ್ಮೆಂಟ್ ತಗೊಳ್ತಾ ಇರೋದ್ರಿಂದ ಅವ್ರ ಕೈವಾಡನೂ ಇರ್ಬೋದೇನೋ, ಅದನ್ನು ಹೇಳಕ್ ಬರಲ್ಲ. ಯಾವುದೇ ಕಾರಣಕ್ಕೂ ನಾವು ಈ ಹಾಸ್ಪಿಟ್ಲಿಗೆ ಕುಂದು ಕೊರತೆ, ಯಾವುದೇ ಒಂದಿಷ್ಟುದ್ದ ಕುಂದು ಕೊರತೆ ಬಂದ್ರು ನಾವು ಬಿಡೋ ಅಂತ ಮಾತಿಲ್ಲ.
ನಿಮ್ಮ ಹೆಸರು?
ಜಯಂತಿಗೌಡ, ರಾಷ್ಟ್ರೀಯ ಮಹಿಳಾ ವೇದಿಕೆ ಸಂಸ್ಥಾಪಕ.
ದಿನೇಶ್ ಗುಂಡೂರಾವ್ ಅವರಿಗೆ ಸಾಹೇಬ್ರ ಗಮನಕ್ಕೆ
ಪ್ರಸಾರ ಮಾತ್ರ ಈ ಥರ ಪ್ರಸಾರ.
ಇವತ್ತು ಕೆಂಗೇರಿ.